ಬೈರಕೂರು ಸೊಸೈಟಿಯಿಂದ ಇವತ್ತು ನಿರ್ದೇಶಕರನ್ನಾಗಿ ಅವರಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ TAPCMSಗೆ ಡೆಲಿಗೇಟನ್ನು ಕಳಿಸ್ಕೊಟ್ಟಿದ್ದಾರೆ. ಆ ಡೆಲಿಗೇಟು ಕಳಿಸ್ಕೊಟ್ಟಿರುವಂಥ ವ್ಯಕ್ತಿ ನಮ್ಮ ಸೂರ್ಯನಾರಾಯಣ ಗೌಡರು ರತಾಂಡ್ಲಲ್ಲಿ ಬೈರಕೂರು ಸೊಸೈಟಿ ಇದಕ್ಕೆ ಬರ್ತಾರೆ. ಅವರು ಕೋಆಪ್ಷನ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇವತ್ತು ಅವ್ರನ್ನ ಕೋಆಪ್ಷನ್ಗೆ ಮೀಟಿಂಗಲ್ಲಿ ಎಲ್ಲ ನಮ್ಮ ಸರ್ವಾನುಮತದಿಂದ ನಮ್ಮ ನಿರ್ದೇಶಕರು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಅನುಮೋದನೆ ಮಾಡಿದ್ದೀವಿ. ಅನುಮೋದನೆ ಮಾಡಿಕೊಂಡು ಡಾಕ್ಯುಮೆಂಟೇಶನ್ ಅವ್ರ ಸೊಸೈಟಿಗೆ ನಾವು ಕಳಿಸ್ಕೊಡ್ತೀವಿ. ಅನುಮೋದನೆ ಮಾಡಿರೋದ್ರಿಂದ ಅವ್ರಿಗೆ ಇವತ್ತೊಂದು ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ನಮ್ಮ ಹಿರಿಯರಾದಂಥ ಲಕ್ಷ್ಮಣ್ಣ ಅವರು ಅವ್ರಿಗೆ ಶಾಲವನ್ನು ಹಾಕ್ಬೇಕು ಅಂತ ಕೋರ್ಕೊಳ್ತೀವಿ.
ಎಸ್, ಮುಗೀತು. ಅಧ್ಯಕ್ಷ ಕಡೆಯಿಂದ ಮಾಲಾರ್ಪಣೆ.
ಅದು ಲಕ್ಷ್ಮಣ್ಣನೇ. ಲಕ್ಷ್ಮಣ್ಣ ಕಡೆಯಿಂದ ಮಾಲಾರ್ಪಣೆ. ಲಕ್ಷ್ಮಣ ಹಾಕ್ಬಿಡು.
ಓಯ್.
ಫೋಟೋ ಬಾಣ ಇಲ್ಲಿ, ಫೋಟೋ ಬಾಣ.
ಎಲ್ಲರೂ ಬರ್ರಿ ನಿರ್ದೇಶಕ.
ನೀವಿಬ್ರು ಬನ್ನಿ, ಬರೋಣ ಬಾಣ. ಇವಾಗ ಆಮೇಲೆ ಅಣ್ಣ ಲಕ್ಷ್ಮಣ, ಇವಾಗ ನೀನು ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ ನೀವು.
ಅನವ ಬಂದ್ಬಿಡಿ.
ಹಾಂ, ಇಲ್ಲ, ಒಂದು ನಿಮಿಷ ಪಾಪ, ಸೆಂಟ್ರ್
ಫೋಟೋ.
అయ్యా.
ಇಲ್ಲ, ಸೆಂಟರ್ ಬಾಣ. ಇಲ್ಲ, ಒಂದು ನಿಮಿಷ ಬಾ, ಒಂದು ನಿಮಿಷ ಬಾ, ಆಮೇಲೆ ನಾನು ಬರ್ತೀನಿ. ನೀನು ಒಂದು ನಿಮಿಷ ಬಾ, ಒಂದು ನಿಮಿಷ ಬಾ, ಆಮೇಲೆ ಬರ್ತೀನಿ. ನೀನು ಒಂದು ನಿಮಿಷ ಆದ್ಮೇಲೆ ಆಮೇಲೆ ನಾನು ಒಪ್ಕೋಬೇಕು. ನೀನು
వేసుకోనా? వేసినది కనిపిస్తావా?
ಜನಪದ.
ಪೇಪರಲ್ಲಿ ಇದೇ ಬರಲಿ.
ಹ್ಞೂ.
ಕೋಆಪ್ಷನ್ ಮಾಡ್ಕೊಂಡಿದ್ದೀವಿ. ಇದು 1.5 ವರ್ಷ ಇದೆ, ಇವಾಗ ಕೋಆಪ್ಷನ್ ಮಾಡ್ಕೊಂಡಿದ್ದೀವಿ. ಇನ್ನೂ 2 ವರ್ಷ ಇದೆಯಾ?
ಒಂದೂವರೆ.
15 ತಿಂಗಳಲ್ಲ.